ನಮಸ್ಕಾರ ಬಾಸ್.
ಬಾ ರೌಡಿ ರಾಜ, ಬಾ. ಹೋದ ಕೆಲಸ ಏನಾಯ್ತು
ರೌಡಿಗಳಿಗೆ ರಾಜನಾಗಿ, ಬಂಡರಿಗೆ ಗಂಡನಾಗಿ, ಕೆಂಜಟ್ಟ ಜೊತೆ ಹುಲಿಗಳ ಜೊತೆ ಕಾದಾಡಲು ಬಂದವರನ್ನು ಎದೆ ಬಗೆದು ರಕ್ತ ಕುಡಿಯಬಲ್ಲ ಈ ರೌಡಿ ರಾಜ ಬರಿಗೆಯಿಂದ ಎಂದೂ ಮರಳಿ ಬರಲಾರ. ತೆಗೆದುಕೊಳ್ಳಿ ಬ್ಯಾಂಕ್ನಿಂದ ಕೊಳ್ಳೆ ಹೊಡೆದು ತಂದ ಹತ್ತು ಲಕ್ಷ ಹಣವನ್ನು.
ಅಂದರೆ ನಿನ್ನ ಮಾತಿನ ಅರ್ಥ?
ಹೋದ ಕೆಲಸ ಸಕ್ಸಸ್. ಆದರೆ
ಆದರೆ ರಾಜ, ಆದರೆ ಎಂಬ ಅಪಸರು ಈ ರಾಜನ ಜೀವನವೆಂಬ ಸಂಗೀತದಲ್ಲಿ ಕೇಳಿ ಬರಬಾರದು. ಇರಲಿ, ಏನು ಸಮಾಚಾರ?
ಬಾಸ್, ಬ್ಯಾಂಕ್ನಿಂದ ಹಣ ದೋಚಿಕೊಂಡು ಬರುವಾಗ ಅಜಯ್ ನನ್ನನ್ನು ಹಿಡಿಯಬೇಕೆಂದು ಫಾಲೋ ಮಾಡಿದ. ಆದರೆ ನಾನು ನನ್ನ ಚಾಣಾಕ್ಷತನದಿಂದ ತಪ್ಪಿಸಿಕೊಂಡು ಬಂದೆ.
ಈ ಸಾಹಸ ಸಿಂಹನಾದ ಧನರಾಜನಿಗೆ ಹಸಿವಿನಿಂದ ಆತೊರೆಯುವ ಗುಬ್ಬೆಯಿಂದ ಸವಾರೇ ರೌಡಿ ರಾಜ. ಕಲಿಯುಗದ ಕಾಲ ಭೈರವನಾದ ಈ ಧನರಾಜನನ್ನು ಕೆಣಕುವ ಕೇಡಿ ಯಾರೂ ಇಲ್ಲ ಈ ಸಮಾಜದಲ್ಲಿ. ಅಂದಾಗ ಆ ಬೀದಿ ವಿಕಾರಿಯ ಜನಿಗೆ ಸಮಯಕ್ಕೆ ಸರಿಯಾಗಿ ನಾ ತಕ್ಕ ಪಾಠ ಕಲಿಸುತ್ತೇನೆ. ನೀನೇನು ಭಯಪಡಬೇಡ.
ಭಯ ಭಯವೆಂಬ ಭೂತವನ್ನು ಸೃಷ್ಟಿಸಿದ ಬ್ರಹ್ಮನಿಗೂ ಸವಾಲಾಕುವ ಗಂಡದೇ ಗಂಡ ಈ ರಾಜ. ನನಗೆ ಭಯವೇ? ಛೇ ಛೇ, ಅದು ಎಂದಿಗೂ ಸಾಧ್ಯವಿಲ್ಲ. ಭಯ ಹುಟ್ಟಿಸಲು ಬಂದವರ ಕೊಟ್ಟಡಗುವ ಚಾಣಾಕ್ಷ ಈ ರವಿರಾಜ.
ರಾಜ, ನಿನ್ನ ಧೈರ್ಯ ಶೌರ್ಯಕ್ಕೆ ಬೆಲೆ ಕಟ್ಟಿ ಅಂತಾರಾಷ್ಟ್ರೀಯ ಡಕಾಯಿತನೆಂದು ಸಿಂಹದಂತೆ ಗರ್ಜಿಸುವ ನಿನ್ನನ್ನು ಇಟ್ಟುಕೊಂಡಿರುವೆ. ಅಂದಾಗ ನೀ ಎತ್ತಿನ ನೀರಿನ ಆಳತ್ತರವನ್ನು ನೋಡದೆ ಮೂರ್ಖ ನಾನಲ್ಲ ರಾಜ.
ಬಾಸ್ ಬಾಸ್ ಅನ್ನ ಹಾಕಿದವರೆಗೆ ಎಂದು ಕಂಡಾಕಲಾರ ಈ ರೌಡಿ ರಾಜ. ಏನಿದ್ದರೂ ವೈರಿಗಳ ಎದೆಗುಂಡಿಗೆ ಜೊತೆ ಚೆಲ್ಲಾಟ. ನೀವು ಕೈ ಮಾಡಿ ತೋರಿಸಿದ ಕಾರ್ಯ ಮಾಡದೆ ಬಿಡಲಾರೆ. ಹೇಳಿ ಬಾಸ್, ಹೇಳಿ ಬಾಸ್, ಹಸಿದ ಪುಲಿಯ ಹಾಲು ತರಲೆ ಅಥವಾ ಆಕಾಶದಲ್ಲಿರುವ ನಕ್ಷತ್ರಗಳನ್ನು ಆಟಿಕೆ ಮಾಡಲೆ ಅಥವಾ ಅಜಯ ವಿಜಯರರುಂಡ ಚೆಂಡಾಡಿ ಬರಲೆ? ಹೇಳಿ ಬಾಸ್, ಏನು ಮಾಡಬೇಕು?
ರಾಜ, ಹಾಗೆ ಆ ಅಜಯನನ್ನು ಒಂದೇಟಿಗೆ ಮುಗಿಸಿದರೆ ತೀರಲಾರದು ನಮ್ಮ ಸೇಡಿನ ದಾಹ. ನಾವು ಅವನ ಮನೆತನವನ್ನೇ ಸರ್ವನಾಶ ಮಾಡಿ ಅವನ ಅಣ್ಣನನ್ನು ಕಂಬಕ್ಕೆ ಕಟ್ಟಿ ಹೊಡೆದು ಮೈ ಚರ್ಮ ಸುರಿದು ಅವನ ಅತ್ತಿಗೆ ಗಂಗೆಯ ಮನ ಬಂದಂತೆ ಶೀಲ ಕೆಡಿಸಿ ಮೋಜು ನೋಡುವ ಮೋಜುಗಾರ ನಾನಾಗಲೇಬೇಕು. ನಂತರ ಇದನ್ನು ಆ ಜಯ ನೋಡಿ ಮನವೇದನದಾದ ಮೈ ಮನಗಳ ಸೀಮಿತ ಕಳೆದುಕೊಂಡು ಬೀದಿ ಬಿಕಾರಿ ಆಗಬೇಕು ಆ ಜಯ. ಅಂದಾಗ ನಾ ಇಟ್ಟ ಗುರಿ, ನಾ ಪಟ್ಟ ಶ್ರಮ ಸಾರ್ಥಕವಾಗುತ್ತದೆ. ಆ ರಾಜ, ನಾಳೆ ಬ್ಯಾಂಕಿನಿಂದ ಐವತ್ತು ಲಕ್ಷ ರೂಪಾಯಿ ನಿನ್ನ ಚಾಣಾಕ್ಷತನದಿಂದ ಲಪಟಾಸಿ ತೆಗೆದುಕೊಂಡು ಬಾ. ಆಮೇಲೆ ನೋಡು ಈ ಸೇಡಿನ ಸಂಸತ್ತು. ಈ ಕೆಲಸ ಬೇಗ ನಡಿಬೇಕು. ಜಾಗೃತವಾಗಿ ರಾಜ, ಜಾಗೃತ.
ಎಸ್ ಬಾಸ್, ಆ ಅಜಯನ ಮನೆತನಕ್ಕೆ ನೀವು ಅಳ್ಳ ತೋಡಿ, ನಾನು ಜೀವಂತ ಸಮಾಧಿ ಕಟ್ಟುವೆ. ನಾಳೆ ವಿಜಯದ ಮಾಲೆ ಮತ್ತೊಮ್ಮೆ ನಮ್ಮ ಕೊರಳಿಗೆ ಬರುವುದು. ನಾಳೆ ಐವತ್ತು ಲಕ್ಷ ಹಣದ ಜೊತೆಗೆ ಬರುವೆ, ಬರುತ್ತೇನೆ.
Okay okay.
ಸಂಗ್ರಾಮಕ್ಕೆ ನಾಂದಿ ಹೋಗಲಿ ರಕ್ತ ಮಗನೇ, ಪಾತಾಳ ಗಂಗೆ ಪವಿತ್ರವೆಂದು ಎಂದು ಈಜು ಬಾರದವನು ನದಿಯಲ್ಲಿ ಧುಮುಕಿದರೆ ಸುಳಿಯಲ್ಲಿ ಸಿಕ್ಕು ಸಾಯುವನು ವಿನಃ ಈಜಿ ದಡವನ್ನಂತೂ ಸೇರಲಾರ. ಈ ಧನರಾಜನ ಕುತಂತ್ರ ನಿನಗಿನ್ನೂ ತಿಳಿದಿಲ್ಲ. ನನ್ನ ಹೆಸರು ಕೇಳಿದರೆ ಇಡೀ ಸರ್ಕಾರವೇ ಗನಗದ ನಡುಗುವುದು. ಅಂಥದ್ರಲ್ಲಿ ನೀನು ಯಾವನಕ್ಕ ಈ ಈ ಕೆರಳಿದ ಸಿಂಹವನ್ನು ಕೆಣಕಿ ಬದುಕಿ ಉಳಿಯುವ ಶಕ್ತಿ ಇಲ್ಲಿ ಯಾವ ಗಂಡಸರಿಗೂ ಇಲ್ಲ. ಸಾಮ್ರಾಜ್ಯದಲ್ಲಿ ಶ್ರೀಮಂತ ನಾನೆಂದು ಅಟ್ಟಹಾಸದಿಂದ ತಟ್ಟಿ ಹೇಳುವೆ ನಿಮ್ಮಂತ ಬಡ ಭಿಕಾರಿಗಳಿಗೆ. ಸತ್ತು ಹೋದ ನಿನ್ನ ತಂದೆ ನನ್ನ ಅಂತರಂಗದಲ್ಲಿ ಒತ್ತಾಯಿಸಿದ ವೈರತ್ವದ ಬೆಂಕಿ ನಿನ್ನ ಮನೆತನವನ್ನೇ ಬಸ್ ಮಾಡದೆ ಬಿಡಲಾರದು. ಅದಲ್ಲದೆ ನನ್ನ ಸಕಲ ಕಾರ್ಯಗಳಿಗೆ ಅಡ್ಡಗೋಡೆ ನಿರ್ಮಿಸಿದ ನಿನ್ನನ್ನು ಯಮಲೋಕಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ರುದ್ರಾಭಯನ ರಾಜರಲ್ಲ. ಇದೇ ನನ್ನ ಗೆಳೆಯನಾದ ದಿಲ್ಲಿಯಲ್ಲಿರುವ ನನ್ನ ಫ್ಯಾಕ್ಟರಿ ಮಿಲ್ ಮ್ಯಾನೇಜರ್ ಆದ ಪೃಥ್ವಿರಾಜನನ್ನು ಫೋನ್ ಮಾಡಿ ಕರೆಸಿಕೊಂಡು ಆಮೇಲೆ ತೋರಿಸುವೆ ಈ ಧನರಾಜನ ಕೈಚಳಕವನ್ನು. ಸೀತಾಪತಿ, ಲೇ ಸೀತಾಪತಿ,
ಯಪ್ಪ ದನಕಾರ,
ಏಯ್
ಅಲ್ರಿ ಅಪ್ಪ ದನಿಯಾರ ದನಿಯಾರ ಅಲ್ರಿ ಕರ್ದ್ರೆ ಏನ ಕೆರ್ದ್ರಿ? ಯಪ್ಪ ದನಿಯಾರ, ಇವತ್ತು ಸಣ್ಣ ಅವರ ಜಾತ್ರೆಗೆ ಬರ್ತಾರಂತ ಹೇಳಿದ್ರಲ್ಲ, ಅದಕ್ಕ ನಾ ಎಲ್ಲ ಸಜ್ಜು ಮಾಡಿದ್ರಿ. ಅಡಿಗೆ ಅವ್ರಿಗಂತ ಹೇಳಕತ್ತಿದ್ನಲ್ರಿ, ನೀವೇನ್ ಕರೆದ್ರಂತ? ನಂದು ಒಳಗ ನಂದು ಒಳಗ ಬಾಳ ಕೆಲ್ಸ ಐತ್ರಿ.
ಓಹೋ, ಮರೆತು ಬಿಟ್ಟಿದ್ದೆ ಈ ಹಾಳಾದ ಯವರದಲ್ಲಿ. ನೀನು ಮೊದಲೇ ಎಲ್ಲ ವ್ಯವಸ್ಥೆ ಮುಗಿಸು. ಸೌಂದರ್ಯ ಮೊದಲೇ ಕೋಪದ ಸ್ವಭಾವದವಳು. ನಾನು ರೆಡಿಯಾಗಿ ಬರ್ತೇನೆ, ನೀನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಅವಳನ್ನು ಸ್ವಾಗತಿಸು.
ಆದ್ರೆ ಅಪ್ಪ ದನಿಯಾರ,
ತಿಳಿತೇ?
ಆದ್ರೆ.